ಓಂ ನಮೋ ಭಗವತೆ ವಾಸುದೇವ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು Vasudeva Astrogold YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಏನಪ್ಪ ಅಂದರೆ, ಶೀಘ್ರ ಮದುವೆ ಆಗೋಕ್ಕೆ ಯಾವ ದೇವ್ರನ್ನ ನಾವು ಪೂಜಿಸ್ಬೇಕಾಗುತ್ತೆ, ಮತ್ತು ಯಾವ ಹೋಮ ಮಾಡಬೇಕು, ಮತ್ತು ಯಾವ ದೇವಸ್ಥಾನಕ್ಕೆ ಹೋಗಬೇಕು, ಮತ್ತು ಏನು ಮಾಡಬೇಕು ಅನ್ನೋದಕ್ಕೆ ಎಷ್ಟೊಂದು ಜನಕ್ಕೆ ಗೊಂದಲ. ಮೂವತ್ತು ವರ್ಷ ಆಗಿದೆ ಮದುವೆ ಆಗಿಲ್ಲ, ಮೂವತ್ತೈದು ಇದ್ರೆ ಆಗಿಲ್ಲ, ಈ ರೀತಿ ಗೊಂದಲ ಜೀವನದಲ್ಲಿ ಸುಮಾರು ಜನ ಕಳೀತಾ ಇದ್ದಾರೆ. ಮೊದಲನೇದಾಗಿ ಯಾರ್ಯಾರಿಗೆ ಕಾಂಬಿನೇಷನ್ಸಲ್ಲಿ ವಕ್ರಿ ಆಗಿದೆ, ಇದು ಮೇಯ್ನ್ ಜಾತಕದಲ್ಲಿ ಏಳನೇ ಮನೆ ಅಂತ ನೋಡ್ತೀವಿ, ಕಸ್ಪಲಲ್ಲಿ ವಕ್ರಿ ಆಗಿದೆ, ಅವರು ಸ್ವಲ್ಪ ನಿಧಾನನೇ, ನಿಧಾನ ಆದ್ರೂ ಅವರ ಜೀವನ ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಪೇರೆಂಟ್ಸ್ಗೆ ಏನಂದರೆ ಪೋಷಕರಿಗೆ ಮಕ್ ಮದುವೆ ಯಾವಾಗತ್ತಂತ ಕೇಳ್ತಾರೆ. ಮದುವೆ ಜೀವನ ಯಾರು ನೋಡ್ತಾ ಇಲ್ಲ ಇವತ್ತಿನ ಕಾಲದಲ್ಲಿ. ಮದುವೆ ಯಾವಾಗಾಗುತ್ತೆ, ಡೇಟ್ ಯಾವಾಗ, ಮದುವೆ ಡೇಟ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಅಲ್ಲಿಂದ ಮುಂದಕ್ಕೆ ಫ್ಯೂಚರ್ ಹೆಂಗಿರುತ್ತೆ, ನಮ್ಮ ಮಗನ ಫ್ಯೂಚರು ಅಥವಾ ನಮ್ಮ ಮಗಳ ಫ್ಯೂಚರ್ ಹೆಂಗಿರುತ್ತೆ, ಮದುವೆ ಜೀವನ ಹೆಂಗಿರುತ್ತೆ ಅನ್ನೋದು ಯಾರಿಗೂ ಆಸಕ್ತಿ ಇಲ್ಲ. ಏನಕ್ಕೆ ಅಂದರೆ ಅವ್ರಿಗಿರುವಂಥ ವರ್ಕ್ ಪ್ರೆಷರಲ್ಲಿ, ಅಥವಾ ಈಗ ಮೂವತ್ತು ವರ್ಷ ಆಗಿದೆ ಏನು ಮಾಡೋದು, ಮುಂದಕ್ಕೆ ವರ ಸಿಗ್ತಾನೋ ಇಲ್ವೋ ಅನ್ನೋದು ಎಷ್ಟೊಂದು ಜನಕ್ಕೆ ತುಂಬಾ ಆಲೋ ಟೆನ್ಷನ್ನು ಮತ್ತು ಆಲೋಚನೆ ಜಾಸ್ತಿನೇ ಇರುತ್ತೆ. ಇವತ್ತು ನಾನು ಹೇಳುವಂಥದ್ದು, ನಿಮ್ಗೇನಾದರೂ ಡಿಲೇ ಆಗ್ತಾಯಿದೆ ಮದುವೆ, ಮೂವತ್ತಾಯಿತು ಮೂವತ್ತೆರಡಾಯಿತು, ಮೊದಲನೇದಾಗಿ ನೀವು ನೋಡಬೇಕಾಗಿರುವಂಥದ್ದು ನಮಗೆ ನಡೀತಿರುವಂಥ ದಶ ಯಾವುದು ಅಂತ. ಸುಮ್ಮನೆ ಹೋಮ ಮಾಡಿಸಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ನಿಮ್ಗೆ ಏನಾದರೂ ಕಾಳಸರ್ಪ ದೋಷ ಇದೆ ಅದಕ್ಕೆ ಮದುವೆ ಆಗ್ತಿಲ್ಲ, ಕುಜ ದೋಷ ಇದೆ ಅದಕ್ಕೆ ಮದುವೆ ಆಗ್ತಿಲ್ಲ ಅಂದರೆ ನೀವು ಫಸ್ಟು ಅದು ಅದೆಲ್ಲ ತಲೆಯಿಂದ ತೆಗ್ದಾಕ್ಬಿಡಿ. ಅವೆಲ್ಲ ಯಾವುದು ಮ್ಯಾಟ್ರೇ ಅಲ್ಲ. ಯಾವ ಗ್ರಹಗಳುವೆ ನಿಮ್ಮ ಮದುವೆಗೆ ನಿಲ್ಸೋಕೆ ಅಧಿಕಾರ ಇರಲ್ಲ. ನಿಮ್ಮ ಒಂದು ಪೂರ್ವ ಪುಣ್ಯದಲ್ಲಿ ಏನಾದರೂ ಸಮಸ್ಯೆ ಇದ್ದರೆ, ಒಂದು ಮಕ್ಕಳಾಗ್ತಿರಲ್ಲ, ಒಂದು ಮದುವೆ ಆಗ್ತಿರಲ್ಲ, ಒಂದು ಕೆಲಸ ಸಿಗ್ತಿರಲ್ಲ, ಇನ್ನೊಂದು ದುಡ್ಡು ಕೈಯಲ್ಲಿ ನಿಲ್ತಿರಲ್ಲ, ಇವೆಲ್ಲ ನಿಮ್ಮ ಪೂರ್ವ ಪುಣ್ಯದಲ್ಲಿ ಏನೋ ಒಂದು ಸಮಸ್ಯೆ ಆಗಿರುತ್ತೆ. ಅದು ಈ ಜನ್ಮದಲ್ಲಿ ಬರ್ತಾ ಇರುತ್ತೆ. ಅದು ದಶಾಭುಕ್ತಿಗಳ ಮುಖಾಂತರ ನೀವು ಸಮಸ್ಯೆ ಅನುಭವಿಸ್ತಾ ಇರ್ತೀರ. ನಿಮಗೆ ಮದುವೆ ಆಗ್ತಿಲ್ಲ ಅಂತ ಅನ್ನೋದಾದ್ರೆ ಇನ್ನೊಂದು ವಿಚಾರದಲ್ಲಿ ನಿಮಗೆ ಯಾವುದೋ ಒಂದು ಕೆಲಸದಲ್ಲಿ ತುಂಬಾ ಚೆನ್ನಾಗಿ ಕೆಲಸ ಇರುತ್ತೆ. ಏನಕ್ಕೆ ಅಂದರೆ ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನಿಮ್ಮ ಲಗ್ನದಿಂದ ಒಂದೊಂದು ಮನೆ ಒಂದೊಂದು ಕೊಡ್ತಾ ಹೋಗುತ್ತೆ. ನಿಮಗೆ ಆರನೇ ಮನೆ ನಿಮಗೆ ಕೆಲಸ ಕೊಟ್ಟರೆ ಆರನೇ ಮನೆ ನಿಮಗೆ ಮದುವೆ ಕೊಡ್ತಿರಲ್ಲ. ಎಷ್ಟೊಂದು ಜನ ನೋಡಿ ಎಲ್ಲ ಇರುತ್ತೆ ಅವ್ರಿಗೆ, ದುಡ್ಡಿರುತ್ತೆ, ಕೆಲಸ ಇರುತ್ತೆ, ಮದುವೆಗೆ ಹೊರಗೆ ವಧು ಸಿಗ್ತಾರಲ್ಲ, ವಧುಗೆ ವರ ಸಿಗ್ತಾ ಇರಲ್ಲ. ಈ ರೀತಿ ಸಮಸ್ಯೆ ಆಗ್ತಾ ಇರುತ್ತೆ. ಏನಕ್ಕೆ ಅಂದರೆ ಅವರ ದಶಾಭುಕ್ತಿಗಳಲ್ಲಿ ಒಂದೊಂದು ಮನೆ ಆಕ್ಟಿವೇಟ್ ಆದಾಗ ಆ ಮನೆ ಫಲ ಕೊಡ್ತಾ ಇರುತ್ತೆ. ನೆಕ್ಸ್ಟ್ ಬರುವಂಥ ದಶ ಅಥವಾ ನೆಕ್ಸ್ಟ್ ಬರುವಂಥ ಭುಕ್ತಿಗಳು ಅಲ್ಲಿ ಕೊಡೋ ತನಕನೂ ಅವರು ವೇಟ್ ಮಾಡಬೇಕಾಗುತ್ತೆ. ಉದಾಹರಣೆಗೆ ಅವ್ರಿಗೆ ಇಪ್ಪತ್ತು ವರ್ಷಕ್ಕೆ ಏನಾದರೂ ಒಂದು ಗುರುದಶೆ ಸ್ಟಾರ್ಟ್ ಆಗಿದೆ, ಅಲ್ಲಿ ಏನಾದರೂ ಕಾಂಬಿನೇಷನ್ಸಲ್ಲಿ one five six ten combinations ಬಂದ್ಬಿಟ್ಟಿದೆ, ನಕ್ಷತ್ರದಲ್ಲೂ ಅದೇ, ಸಬ್ಲಾರ್ಡಲ್ಲೂ ಅದೇ ಇದೆ, ಫುಲ್ ನೆಗೆಟಿವ್ ಆಗೇ ಇದೆ, ಆರನೇ ಮನೆಯೇ ಇದೆ ಅಂತ ನಾವು ನೋಡೋದಾದರೆ ಅವ್ರಿಗೆ ಏನೇ ಪ್ರಯತ್ನ ಪಟ್ಟರು ಭುಕ್ತಿಗಳು ಅವ್ರಿಗೆ ಹೆಲ್ಪ್ ಮಾಡ್ತಾ ಇಲ್ಲ ಅಂದಾಗ ಕನಿಷ್ಠ ಅವ್ರಿಗೆ ಒಂದು ಹದಿನಾರು ವರ್ಷ ಏನೋ ಒಂದು ಸಮಸ್ಯೆ ಬರ್ತಾ ಇರುತ್ತೆ. ಹದಿನಾರು ವರ್ಷ ಆಗ್ ಆದ್ಮೇಲೆ ಮದುವೆ ಆಗುತ್ತೆ. ಇದು ಪ್ರತಿಯೊಬ್ಬರಿಗೂ ಅನ್ವಯಿಸಲ್ಲ. ಅವ್ರು ಪ್ರತಿಯೊಬ್ಬರಿಗೂ ಇಂಡಿವಿಜುವಲ್ ಆಗಿ ಕಾಂಬಿನೇಷನ್ಸಲ್ಲಿ ಯಾವ ಮನೆ ಸಮಸ್ಯೆ ಕೊಡ್ತಾ ಇದೆ, ಪ್ರೆಸೆಂಟ್ ನಡೀತಿರುವಂಥದ್ದು ದಶ ಯಾವುದು, ಅವ್ರು ಏನು ಪೂಜೆ ಮಾಡಬೇಕು ಅನ್ನೋದು ಎಲ್ರಿಗೂ ಆಲೋಚನೆ. ಆಮೇಲೆ ಹೋಮ ಮಾಡಿಸ್ಬೇಕಾ ಅಂತ ಕೇಳ್ತಾರೆ. ನೋಡಿ, ಹೋಮಕ್ಕೂ ನಿಮ್ಮ ಮದುವೆಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ನೀವು ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಹೋಮ ಮಾಡಿಸಿ, ಒಂದು ಪಾಸಿಟಿವ್ ಓರ ನಿಮ್ಮ ಹತ್ರ ಇರುತ್ತೆ. ನೀವು ಹೋಮ ಮಾಡಿದ ಮಾರನೆಗೆ ಮದುವೆ ಆಗಬೇಕು ಅಂತ ಏನೂ ರೂಲ್ ಇಲ್ಲ. ಯಾಕಂದರೆ ನಾನು ಆಗಲೇ ಹೇಳ್ದಂಗೆ ಪ್ರತಿಯೊಬ್ಬರಿಗೂ ಕರ್ಮ ಥಿಯರಿ ಅಂತ ಇರುತ್ತೆ. ಕರ್ಮ ಬೇಸ್ಡ್ ನಮ್ಮ ಲೈಫೆಲ್ಲ. ಈ ಕರ್ಮ ಥಿಯರಿಲಿ ನಡೀತಿರುವಂಥ ದಶಾಭುಕ್ತಿಲಿ ಆ ನಮ್ಮ ಲಗ್ನದಿಂದ ಎರಡನೇ ಮನೆ, ಏಳನೇ ಮನೆ, ಹನ್ನೊಂದನೇ ಮನೆ ಅಥವಾ ಒಂಬತ್ತನೇ ಮನೆ ಬಂದಾಗ ನಮಗೆ ಮದುವೆ ಆಗುವಂಥದ್ದು. ನಿಮಗೆ ದಶಾನೂ ಸಪೋರ್ಟ್ ಮಾಡ್ತಿಲ್ಲ, ಭುಕ್ತಿನೂ ಮಾಡ್ತಿಲ್ಲ, ಅಂತರ್ಭುಕ್ತಿನೂ ಸಪೋರ್ಟ್ ಮಾಡ್ತಿಲ್ಲ ಅಂದಾಗ ಮದುವೆ ಜೀ ತುಂಬ ಡಿಲೇ ಆಗ್ತಾ ಇರುತ್ತೆ. ಇದ್ರ ಜೊತೆಗೆ ಆಗಲೇ ಹೇಳ್ದಂಗೆ ಕಸ್ಬಲ್ಲೂ ಏನಾದರೂ ವಕ್ರಿಯಾಗಿದ್ದರೆ ಮಿನಿಮಮ್ ಮೂವತ್ತು ವರ್ಷ ಆಗ್ಬಿಡುತ್ತೆ. ನೀವು ಇಪ್ಪತ್ತೈದು ವರ್ಷಕ್ಕೆ ಸ್ಟಾರ್ಟ್ ಮಾಡಿ, ಇಪ್ಪತ್ತು ವರ್ಷಕ್ಕೆ ನೀವು ಸ್ಟಾರ್ಟ್ ಮಾಡಿ, ಮದುವೆ ಲೈಫ್, ಮದುವೆ ಜೀವನ ಸ್ಟಾರ್ಟ್ ಆಗೋದೇ ಡಿಲೇ. ಮದುವೆ ಲೈಫ್ ಬೇರೆ. ಕಾಂಬಿನೇಷನ್ಸಲ್ಲಿ ಎರಡನೇ ಮನೆ, ಏಳನೇ ಮನೆ, ಹನ್ನೊಂದನೇ ಮನೆ ಬೇರೆ ಪ್ಲ್ಯಾನೆಟ್ಸಲ್ಲಿ ಇದ್ದರೆ ತುಂಬ ಉತ್ತಮವಾಗಿರುತ್ತೆ. ಎಲ್ಲ ಕಾಂಬಿನೇಷನ್ಸಲ್ಲೂ ಆರನೇ ಮನೆ ಇದ್ದರೆ ಕೆಲ್ಸಕ್ಕೆ ಹೋಗೋದು ತುಂಬಾ ಉತ್ತಮ. ಅದು ಹುಡುಗ ಆಗಿದ್ ಆಗಿರಲಿ ಅಥವಾ ಹುಡುಗಿ ಆಗಿರಲಿ, ಯಾರಿಗೆ ಕಾಂಬಿನೇಷನ್ಸಲ್ಲಿ ಆರನೇ ಮನೆ ಜಾಸ್ತಿ ಇದೆ, ಒಂದು ಐದು ಆರು ಹತ್ತು ಅಂತ ನಾವು ನಡ್ತೀವಿ, ಇದು ನೆಗೆಟಿವ್. ಇದು ಮದುವೆ ವಿಚಾರಕ್ಕೆ ಈ ಮನೆಗಳೇನಾದರೂ ಬಂದರೆ ಸ್ವಲ್ಪ ನೆಗೆಟಿವ್ ಆಗಿ ವರ್ಕ್ ಮಾಡ್ತಾ ಇರುತ್ತೆ. ಮನೇಲಿದ್ರೆ ಏನೋ ಒಂದು ಕಿರಿಕಿರಿ ಆಗುವಂಥದ್ದು ಗಂಡ ಹೆಂಡತಿಗೆ. ಈ ಕಾಂಬಿನೇಷನ್ಸ್ ಇರೋರು ಕೆಲ್ಸಕ್ಕೆ ಹೋದರೆ ನಂಬರ್ ಒನ್ ಪೊಸಿಷನಲ್ಲಿ ಇರ್ತಾರೆ, ಸುಖಮಯ ಜೀವನವಾಗಿರುತ್ತೆ. ಈ ರೀತಿ ನೋಡಿದಾಗ ಕಾಂಬಿನೇಷನ್ಸಲ್ಲಿ ನೆಗೆಟಿವ್ ಇದ್ದಾಗ ಈ ಗ್ರಹಗಳಿಗೆ ಸ್ವಲ್ಪ ದಾನ ಮಾಡಬೇಕಾಗತ್ತೆ. ಯಾವುದು ಆರನೇ ಮನೆ ಇದೆ, ಯಾವುದು ಐದನೇ ಮನೆ ಇದೆ, ಅದು ದಶ ಏನಾದರೂ ನಡೀತಾ ಇದೆಯಾ ಆರನೇ ಮನೆ ದಶ, ಅದಕ್ಕೆ ಸಂಬಂಧಪಟ್ಟಿದ್ದು ಪದಾರ್ಥಗಳನ್ನ ಸ್ವಲ್ಪ ದಾನ ಮಾಡುವಂಥದ್ದು. ಎರಡನೇ ವಿಚಾರ ಏನಪ್ಪ ಅಂದರೆ, ಯಾವ ಮನೆ ನಿಮ್ಮ ಲಗ್ನದಿಂದ ಎರಡನೇ ಮನೆ, ಏಳನೇ ಮನೆ ಮತ್ತು ಹನ್ನೊಂದನೇ ಮನೆ ಇದೆ, ಈ ಗ್ರಹಗಳಿಗೆ ಉಂಗುರ ರುದ್ರಾಕ್ಷಿ ಹಾಕೊಳ್ಳೋದ್ರಿಂದ ಸ್ವಲ್ಪ ಪಾಸಿಟಿವ್ ವೈಬ್ಸ್ ಬರುತ್ತೆ. ಉಂಗುರ ರುದ್ರಾಕ್ಷಿ ಎರಡನೇ ವಿಚಾರ. ಫಸ್ಟ್ ಥಿಂಗ್ ಏನಪ್ಪ ಅಂದರೆ ಮಂತ್ರ ಪಠಣೆ.
ನಿಮ್ಮ ಲಗ್ನದಿಂದ ಎರಡನೇ ಮನೆ ಅದು ರಾಹು ಆಗಿರ್ಬೋದು, ಶನಿ ಆಗಿರ್ಬೋದು, ಕೇತು ಆಗಿ ಯಾವ ಗ್ರಹ ಆಗಿದ್ರೂ ಪರವಾಗಿಲ್ಲ, ಎರಡನೇ ಮನೆ, ಏಳನೇ ಮನೆ ಮತ್ತು ಹನ್ನೊಂದನೇ ಮನೆ ಗ್ರಹಕ್ಕೆ ಅತಿ ಹೆಚ್ಚು ಮಂತ್ರ ಪಠನೆ ನೀವು ಮಾಡಬೇಕಾಗುತ್ತೆ ಬೆಳಗ್ಗೆ ಮತ್ತು ಸಂಜೆ. ಯಾರು ಕೇಳಿದ್ರು ಟೈಮ್ ಇಲ್ಲ ಅಂತ ಹೇಳ್ತಾರೆ. ಟೈಮ್ ಇಲ್ಲ ಅಂದ್ರೂ ಎಲ್ಲ ಡಿಲೇನೆ. ಕಾಂಬಿನೇಷನ್ಸಲ್ಲಿ ಎಷ್ಟೊಂದು ಜನ ಐವತ್ತು ವರ್ಷ ಅರವತ್ತು ವರ್ಷ ಆದಮೇಲೆ ದೇವಸ್ಥಾನಕ್ಕೆ ಹೋಗುವಂಥದ್ದು, ಆಮೇಲೆ ಅವ್ರಿಗೆ ಜ್ಞಾನೋದಯ ಆಗುತ್ತೆ, ನಮ್ಮ ಜೀವನ ಹೆಂಗಿರುತ್ತೆ, ಆಗ ಅವರು ಹಾರೋಸ್ಕೋಪ್ ಚೆಕ್ ಮಾಡುವಂಥದ್ದು ಆಫ್ಟರ್ ಫಾರ್ಟಿ ಅಥವಾ ಫಿಫ್ಟಿ ಆದಮೇಲೆ. ಅದಕ್ಕಿನ್ನ ಕಾಲೇಜ್ ಟೈಮಲ್ಲೆಲ್ಲ ಇದೆಲ್ಲ ಅಸಡ್ಡೆ ಆಗಿರುತ್ತೆ. ಈ ದೇವಸ್ಥಾನ ಅನ್ನೋದು, ಈ ಮದುವೆ ವಿಚಾರ ಅನ್ನೋದು ಎಲ್ಲ ಅಸಡ್ಡೆ ಆಗಿರುತ್ತೆ. ಯಾವಾಗ ನೀವು ಮದುವೆ ವಿಚಾರಕ್ಕೆ ಅಂತ ಹೋಗ್ತಿರೋ ಅಲ್ಲಿ ನಿಮಗೆ ಮದುವೆ ಆಗ್ತಿರಲ್ಲ, ಮದುವೆ ತುಂಬ ಸಮಸ್ಯೆ ಆಗಿರುತ್ತೆ. ಅವತ್ತು ನಿಮ್ಗೆ ಅರಿವಾಗುತ್ತೆ, ಏನಕ್ಕೆ ಆಗಲ್ಲ ನನಗೆ ಮದುವೆ, ಜಾತಕದಲ್ಲಿ ಏನು ಸಮಸ್ಯೆ ಇದೆ, ಜಾತಕದಲ್ಲಿ ಏನು ದೋಷ ಇದೆ. ದೋಷನ ಹುಡ್ಕೊಂಡು ಹೋಗೋದು ಮನುಷ್ಯರೇ, ನಾವಾಗ ನಾವೇ ಹುಡ್ಕೊಂಡು ಹೋಗುವಂಥದ್ದು. ದೋಷ ಅಂತೂ ಬರಲ್ಲ, ಇದಂತೂ ಬರ್ದಿಟ್ಕೊಳ್ಳಿ. ಕುಜ ದೋಷ ಬರಲ್ಲ, ಕಾಳಸರ್ಪ ದೋಷ ಬರಲ್ಲ, ಸಾಡೆ ಸಾತಿ ಬಂದು ತೊಂದರೆ ಕೊಡಲ್ಲ. ನೀವೇ ಹುಡ್ಕೊಂಡೋಗಿ ದೋಷನ ಹುಡ್ಕೊಂಡೋಗಿ, ಇಲ್ಲದೇ ಇರುವಂಥ ದೋಷನ ಹುಡ್ಕೊಂಡೋಗಿ ದುಡ್ಡು ಕೊಟ್ಟು ನಿಮ್ಮ ಟೈಮನ್ನ ಸ್ಪಾಯ್ಲ್ ಮಾಡ್ಕೊಳ್ತೀರಾ. ಟೈಮ್ ಸ್ಪಾಯ್ಲ್ ಮಾಡ್ಕೊಳ್ಳೋದಲ್ಲದೆ ಗ್ರಹಗಳಿಗೆ ನೀವು ಗ್ರಹಗಳಿಂದ ಶಾಪನು ನಿಮಗೆ ಸಿಗುತ್ತೆ. ಏನಕ್ಕೆ ಅಂದರೆ ಕುಜ ಏನಾದರೂ ನಿಮ್ಮ ಲಗ್ನದಿಂದ ಏಳನೇ ಮನೆ ಇದ್ರೆ ಕುಜನೇ ನಿಮಗೆ ಮದುವೆ ಕೊಡ್ತಾನೆ. ನಮ್ಮ ಇವ್ರೇನು ಹೇಳ್ತಾರೆ ಕೆಲವೊಂದು ಶಾಸ್ತ್ರ ಅವರು, ಕುಜ ಏನಾದರೂ ಒಂದನೇ ಮನೆ, ಎರಡನೇ ಮನೆ, ನಾಲ್ಕು, ಏಳು, ಎಂಟು, ಹನ್ನೆರಡರಲ್ಲಿದ್ರೆ ಕುಜ ದೋಷ ಅಂತ ಹೇಳ್ತಾರೆ. ಕಾಂಬಿನೇಷನ್ಸಲ್ಲಿ ಕುಜ ಏನಾದರೂ ಏಳನೇ ಮನೆ ಇದ್ರೆ ಕುಜನೇ ಕೊಡ್ತಾನೆ. ಕುಜ ಇಂದ ನಿಮಗೆ ಶಾಪ ಸಿಗುತ್ತೆ. ಓ, ನಾನು ನಿಮಗೆ ವರ ಕೊಟ್ರು ನೀನು ನನಗೆ ಅದು ಶಾಪ ಅಂತ ನೀನು ತಿಳ್ಕೊಂಡಿದ್ಯಾ, ನೀನು ನನಗೆ ಬೈತಾ ಇದೆಯಾ ಅಂತ ಕುಜನಿಂದ ನಿಮಗೆ ಶಾಪ ಸಿಗುತ್ತೆ. ಇದೇ ರೀತಿ ರಾಹು ಕೇತುಗಳಿಂದನೂ ಆಗಲಿ, ರಾಹು ಏನಾದರೂ ಏಳನೇ ಮನೇಲಿ ಕುತ್ಕೊಂಡ್ರೆ ರಾಹು ಸ್ವಲ್ಪ ನಿಮಗೆ ಹೆಲ್ಪ್ ಮಾಡುತ್ತೆ ಮದುವೆ ವಿಚಾರವಾಗಿ. ಯಾವ ಮನೆ ಏಳನೇ ಮನೇಲಿ ಕೂತ್ಕೊಳ್ಳುತ್ತೆ, ಎರಡನೇ ಮನೆ ಕೂತ್ಕೊಳ್ಳುತ್ತೆ, ಹನ್ನೊಂದನೇ ಮನೆ ಕೂತ್ಕೊಳ್ಳುತ್ತೆ, ಅದೆಲ್ಲ ನಿಮಗೆ ತುಂಬ ಪಾಸಿಟಿವ್ ಆಗಿರುತ್ತೆ ಮದುವೆ ವಿಚಾರಕ್ಕೆ. ನಮ್ಮಲ್ಲಿ ಏನಾಗಿದೆ ಅಂದರೆ ಫಸ್ಟ್ ನೆಗೆಟಿವ್, ಮದುವೆ ಆಗಿಲ್ವಾ ನೆಗೆಟಿವ್. ಜಾತಕದಲ್ಲಿ ಐದನೇ ಮನೆ ಕಾಂಬಿನೇಷನ್ಸ್ ಇದ್ರೆ ನನಗೆ ಸೆಲೆಕ್ಷನ್ಸ್ ಮಾಡಕ್ ಬರಲ್ಲ, ಹುಡುಗ ಆಗಲಿ ಹುಡುಗಿ ಆಗಲಿ ಹೆಂಗೆ ಯಾರನ್ನ ಮದುವೆ ಆಗ್ಬೇಕು ಅನ್ನೋದು ತುಂಬ ಗೊಂದಲದಲ್ಲಿರ್ತಾರೆ. ಇದು ಪ್ರಾಬ್ಲಮ್ ಇರೋದು ಅಲ್ಲಿ. ಆ ಮನೆಗೆ ಅವರು ದಾನ ಮಾಡಿಸ್ಬೇಕಾಗತ್ತೆ, ಸಣ್ಣ ಪುಟ್ಟ ಆ ಗ್ರಹಕ್ಕೆ ದಾನ ಮಾಡಿಸ್ತಾ ಹೋಗ್ಬೇಕಾಗತ್ತೆ. ಪಾಸಿಟಿವ್ ಆಗಿರುವಂಥ ಗ್ರಹಕ್ಕೆ ಮಂತ್ರ ಪಠಣೆ ಮಾಡಿಸ್ಬೇಕಾಗತ್ತೆ. ಇದನ್ನ ಬಿಟ್ಟು ಬೇಸಿಕ್ ಇರುವಂಥದ್ದು ಬಿಟ್ಟು ಇನ್ನು ಎಲ್ಲ ಥರನೂ ಹೇಳ್ತಾರೆ ನಿಮಗೆ ಸೊಸೈಟಿಲಿ ದೋಷ ಇದೆ, ಹೋಮ ಮಾಡಿಸಿ, ದೇವಸ್ಥಾನಕ್ಕೆ ಹೋಗಿ ಬನ್ನಿ, ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ದೇವ ದೇವಸ್ಥಾನಕ್ಕೆ ಬೈಯೋದು, ಐನೂರಿಗೆ ಬೈಯೋದು, ಇಲ್ಲ ಇವು ಐನೂರು ಹಿಂಗೆ ಮಾಡಿಬಿಟ್ರು ಅದಕ್ಕೆ ನಮ್ಗೆ ಹಿಂಗಾಗೋಯ್ತು ಮದುವೆ ಜೀವನ, ಮದುವೆನೇ ಆಗ್ತಾ ಇಲ್ಲ ಅಂತ ಹೋಗಿ ಬಂದಮೇಲೆ ಎಲ್ಲ ಕಡೆಯಿಂದನೂ ಬೈಕೊಳ್ಳುವಂಥದ್ದು. ನಿಮ್ಮ ಜಾತಕ ತೆಗೆದು ದಶ ಏನು ನಡೀತಾ ಇದೆ, ಯಾವ ಗ್ರಹ ನೆಗೆಟಿವ್ ಆಗಿದೆ ಅಷ್ಟು ತಿಳ್ಕೊಂಡ್ರೆ ಸಾಕು ನೀವು, ಇನ್ನು ಯಾವುದೇ ರೀತಿಯ ಸಮಸ್ಯೆ ಇರಲ್ಲ ಜಾತಕದಲ್ಲಿ, ಯಾವ ದೋಷಗಳು ನಮಗೆ ಬರಲ್ಲ.
ಎಂಟನೇ ಮನೆಯಲ್ಲಿ ಕುಜ ಕುಜ ದೋಷ ಅಂತ ಹೇಳ್ತಾರೆ. ತುಂಬ ಬೋಲ್ಡ್ ಆಗಿರ್ತಾರೆ, ಯಾರ ಮಾತು ಕೇಳಲ್ಲ, ಅವ್ರು ತಗೊಳ್ಳೋ ಡಿಸಿಷನ್ ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಇದನ್ನ ಇಂಡಿಯಾದಲ್ಲಿ ಯಾರು ಹೇಳಲ್ಲ. ಎಂಟನೇ ಮನೇಲಿ ಕುಜ ಇದ್ರೆ ಕುಜ ದೋಷ, ನೀನು ತುಂಬ ಏನೋ ಒಂದು ಸಮಸ್ಯೆಗೆ ಬಂದು ಸಿಗಾಕೊಳ್ತೀಯ ಅಂತ ಬರೀ ನೆಗೆಟಿವ್ ಹೇಳ್ತಾರೆ. ಕುಜ ದೋಷ, ಅಲ್ಲೋಗಿ ಪೂಜೆ ಮಾಡಿಸು, ಏನೂ ಇಲ್ಲ. ಎಂಟನೇ ಮನೇಲಿ ಕುಜ ಇದ್ರೆ ಏನು, ತುಂಬ ಸ್ಟ್ರಾಂಗ್ ಬೋಲ್ಡ್ ಆಗಿರ್ತಾರೆ. ಸ್ವಲ್ಪ ಆಧ್ಯಾತ್ಮಿಕ ಕಡೆ ಹೋದ್ರೆ ನಂಬರ್ ಒನ್ ಪೊಸಿಷನ್ನು ಈ ರೀತಿ ಇರುತ್ತೆ. ಒಂದೊಂದು ಮನೆನೂ ಅದರದ್ದೇ ಆದ ಕಾಂಬಿನೇಷನ್ಸ್ ಇರುತ್ತೆ. ಎಂಟನೇ ಮನೆ ಜೊತೆ ಏನಾದರೂ ಹನ್ನೊಂದನೇ ಮನೆ ಸೇರ್ಕೊಂಡ್ರೆ ಕುಜನಿಂದನೇ ಅವ್ರಿಗೆ ಪಿತ್ರಾರ್ಜಿತ ಆಸ್ತಿ ಬರುವಂಥದ್ದು. ಇದನ್ನ ಯಾರು ಹೇಳಲ್ಲ. ಕಾಂಬಿನೇಷನ್ಸಲ್ಲಿ ಸುಮ್ಮನೆ ಡೇ ಟು ಟೈಮಿಂಗ್ ಸ್ಪೇಸ್ ಹಾಕಿದಾಗ ಯಾವುದೋ ಒಂದು ಆ್ಯಪಲ್ಲಿ ಗ್ರಹಗಳು ಕುತ್ಕೊಳ್ಳುತ್ತೆ, ಅಲ್ಲಿ ನೋಡಿ ಹೇಳುವಂಥದ್ದು, ಓ ಎಂಟನೇ ಮನೇಲಿ ಕುಜ ಇದೆ ಸರಿ ಇಲ್ಲ, ಹನ್ನೆರಡನೇ ಮನೇಲಿ ಇದಿದೆ ಸರಿ ಇಲ್ಲ, ದುಸ್ಥಾನದಲ್ಲಿ ಇದೆ ಅಂತ ಹೇಳಿ ಭಯ ಪಡ್ಸೋಕ್ಕೆ ಕೆಲವೊಬ್ರು ತುಂಬ ಜನ ಕಾಯ್ತಾ ಇದ್ದಾರೆ. ಆ ರೀತಿ ಅಲ್ಲ, ಕಾಂಬಿನೇಷನ್ಸಲ್ಲಿ ನಮಗೆ ಯಾವ ವಿಚಾರ ಬೇಕು ಆ ವಿಚಾರಕ್ಕೆ ಸಂಬಂಧಪಟ್ಟಿದ್ದು ನಾವು ತಿಳ್ಕೊತಾ ಹೋಗ್ಬೇಕಾಗತ್ತೆ. ಮದುವೆ ವಿಚಾರಕ್ಕೆ ತಿಳ್ಕೊಳ್ಬೇಕು ಅಂದರೆ ನಾವು ಕಾಂಬಿನೇಷನ್ಸಲ್ಲಿ ಎರಡನೇ ಮನೆ, ಏಳನೇ ಮನೆ, ಹನ್ನೊಂದನೇ ಮನೆ ಆ್ಯಕ್ಟಿವೇಟ್ ಮಾಡ್ಕೊಳ್ತಾ ಹೋಗ್ಬೇಕಾಗತ್ತೆ. ಮಂತ್ರ ಪಠಣೆ, ಉಂಗುರ, ರುದ್ರಾಕ್ಷಿ ಇಷ್ಟನ್ನು ಮಾಡ್ಕೊಂಡ್ರೆ ಸಾಕು. ಮತ್ತು ಇದ್ರಲ್ಲಿ ಸ್ವಲ್ಪ ವಾಸ್ತುನು ಇನ್ಕ್ಲೂಡಿಂಗ್ ಆಗಿರುತ್ತೆ. ವಾಸ್ತು ಏನಾದರೂ ನಮಗೆ ದುಸ್ಥಾನದಲ್ಲಿ ಅವರು ಮೇನ್ ಡೋರ್ ಇಟ್ಟಿರುವಂಥದ್ದು ಅಲ್ಲಿ ಸ್ವಲ್ಪ ನೆಗೆಟಿವ್ ಆಗ್ತಾ ಇರುತ್ತೆ. ಅಲ್ಲೂ ವಾಸ್ತು ಬಂದು ಎರಡನೇ ವಿಚಾರ. ಮೇಯ್ನಾಗಿ ನಮ್ಮ ಅವನ ಪರ್ಸ್ನಲ್ ಹಾರೋಸ್ಕೋಪೆ ತುಂಬ ಪ್ರಾಮುಖ್ಯತೆ ವಹಿಸುತ್ತೆ. ಅಲ್ಲಿ ಕಾಂಬಿನೇಷನ್ಸ್ ಏನಾದರೂ ಆರನೇ ಮನೆ, ಐದನೇ ಮನೆ ನಡೀಬೇಕಾದ್ರೆ ಸ್ವಲ್ಪ ತುಂಬಾ ಡಿಲೇ ಆಗ್ತಿರುತ್ತೆ. ನೀವು ಶೀಘ್ರ ವಿವಾಹ ಆಗಕ್ಕೆ, ಬೇಗ ಪೋಸ್ಟ್ಪೋನ್ ಆಗಿರುವಂಥದ್ದು ಪ್ರೀಪೋನ್ ಮಾಡ್ಕೊಳ್ಳೋಕ್ಕೆ ನಿಮ್ಮ ಮದುವೆ ಜೀವನವನ್ನು ಎರಡನೇ ಮನೆ, ಏಳನೇ ಮನೆ, ಹನ್ನೊಂದನೇ ಮನೆಗೆ ಉಂಗುರ ರುದ್ರಾಕ್ಷಿ ಹಾಕೊಳ್ಳಿ. ಅತಿ ಹೆಚ್ಚು ಮಂತ್ರ ಪಠಣೆ ಮಾಡಿ. ಮನೆಗಳಲ್ಲಿ ಯಾವುದೇ ಒಂದು ನಕಾರಾತ್ಮಕ ಶಕ್ತಿ ಇದ್ರೂ ಹೊಂಟೋಗುತ್ತೆ, ಮತ್ತು ಧನಾತ್ಮಕ ಶಕ್ತಿ ನಿಮ್ಮ ಮನೆಯಲ್ಲಿ ಇಂಪ್ರೂವ್ಮೆಂಟ್ಸ್ ಆಗುತ್ತೆ. ನೀವು ಮಂತ್ರ ಪಠಣೆ ಹೇಳಿದ್ರೆ ಬರೀ ಒಂದೇ ವಿಚಾರಕ್ಕ ಅದು ಎಲ್ಲ ಥರನೂ ಅನುಕೂಲ ಮಾಡ್ತಾ ಹೋಗುತ್ತೆ. ಒಂದು ಫ್ಯಾಮಿಲಿ ಏನೇ ಒಂದು ಗೊಂದಲ ಇರ್ಬೋದು, ಅಥವಾ ನಿಮಗೆ ಮಕ್ಕಳಾಗ್ತಿರಲ್ಲ, ಒಂದು ಫೈನಾನ್ಸ್ ಪ್ರಾಬ್ಲಮ್ಮು, ಏನೇ ಒಂದು ಸಮಸ್ಯೆ ಇದ್ರೂ ಅದರಿಂದ ಹೊರಗೆ ಬರ್ಬೋದು ಜಸ್ಟ್ ಮಂತ್ರ ಪಠಣೆಯಿಂದ. ಬಟ್ ಯಾವ ಮಂತ್ರ ಹೇಳ್ಬೇಕು, ನಿಮ್ಮ ಲಗ್ನಾಂಶದಿಂದ ಚೆಕ್ ಮಾಡಬೇಕಾಗುತ್ತೆ. ಅದು ಪರ್ಸ್ನಲ್ ಹಾರೋಸ್ಕೋಪು ಹಾಕಿ ಚೆಕ್ ಮಾಡಿದಾಗ ಗೊತ್ತಾಗುತ್ತೆ ನೀವು ಯಾವ ಮಂತ್ರ ಹಾಕೋಬೇಕು, ಯಾವ ಮಂತ್ರ ಹೇಳ್ಬೇಕಾಗುತ್ತೆ, ಯಾವ ರುದ್ರಾಕ್ಷ ಹಾಕೊಳ್ಬೇಕಾಗುತ್ತೆ, ಮತ್ತು ಯಾವ ಸ್ಟೋನ್ ರತ್ನಗಳು ಹಾಕೋಬೇಕಾಗುತ್ತೆ ಅಂತ ನೀವು ಪರ್ಸ್ನಲ್ ಹಾರೋಸ್ಕೋಪು ಚೆಕ್ ಮಾಡಿ ಹೇಳ್ಬೇಕಾಗುತ್ತೆ. ಇಲ್ಲಿ ಯಾವುದೇ ರೀತಿಯ ದೋಷ ಬಂದು ಯಾವುದೇ ರೀತಿಯ ಸಮಸ್ಯೆ ಮಾಡಲ್ಲ. ಇದನ್ನು ಫಸ್ಟಾಗಿ ತಿಳ್ಕೊಬಿಡಿ. ಬರೀ ಎಷ್ಟೊಂದು ಜನ ಇಲ್ಲಿ ಸೊಸೈಟಿಲಿ ಮಾನಸಿಕ ಹಿಂಸೆ ಮತ್ತು ಜನಗಳನ್ನ ದಿಕ್ತಪ್ಸೋಕ್ಕೆ ಎಷ್ಟೊಂದು ಜನ ಇದ್ದಾರೆ. ಅದರಿಂದ ನೀವೆಲ್ಲ ಹೊರಗೆ ಬರಬೇಕಾಗುತ್ತೆ. ಪಬ್ಲಿಕ್ ಎಂಥ ಸೈಂಟಿಫಿಕ್ ಯುಗದಲ್ಲಿದ್ದೀವಿ, ಆದ್ರೂ ದೋಷದಿಂದ ನಾವೆಲ್ಲ ಬಿದ್ದಿದ್ದೀವಿ. ಅದೇ ವಿಪರ್ಯಾಸ. ಅದೇ ಈ ಈ ಕಾಲದ ಜನಕ್ಕೆ ಅರ್ಥ ಆಗ್ತಿಲ್ಲ ಎಷ್ಟೊಂದು ಜನಕ್ಕೆ. ನಾವು ಯಾ ಈ ಸಮಸ್ಯೆ ಏನಿದೆ, ನಾವು ಏನು ಮಾಡ್ತಾ ಇದ್ದೀವಿ ಅನ್ನೋದು ಎಷ್ಟೊಂದು ಜನಕ್ಕೆ ಅರ್ಥ ಆಗ್ತಾ ಇಲ್ಲ.
ಇದಿಷ್ಟು ವಿಚಾರ. ಯಾರು ಶೀಘ್ರ ವಿವಾಹ ಆಗಬೇಕು ಇದನ್ನು ಸ್ವಲ್ಪ ಫಾಲೋ ಅಪ್ ಮಾಡ್ಕೊಳ್ಳಿ, ಬೇಗ ಆಗುತ್ತೆ. ಯಾರು Vasudeva Astrogold YouTube channel subscribe ಮಾಡ್ಕೊಂಡಿಲ್ಲ, ಇಮಿಡಿಯೇಟ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ಇನ್ಫಾರ್ಮೇಷನ್ಸ್ ಇಮಿಡಿಯೇಟ್ ನಿಮ್ಮ ಮೊಬೈಲ್ಗೆ ರೀಚ್ ಬಂದು ರೀಚ್ ಆಗುತ್ತೆ. ಇಲ್ಲಿ ಯಾವುದೇ ರೀತಿಯ ದೋಷ ಕಾಟಗಳು ನಾನು ವೀಡಿಯೋದಲ್ಲಿ ಅಪ್ಲೋಡ್ ಮಾಡಲ್ಲ, ಯಾವುದೇ ರೀತಿ ಎದುರಿಸುವಂಥದ್ದು ಅಪ್ಲೋಡ್ ಇರಲ್ಲ. ಏನು ಬೇಕು ಸಬ್ಜೆಕ್ಟ್ಗೆ ಅಷ್ಟು ಮಾತ್ರ ಅಪ್ಲೋಡ್ ಮಾಡ್ತೀನಿ. Thank you.